ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಅವರ ಉಪನ್ಯಾಸಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಭಗವಂತನ ನಾಮವನ್ನು ಎಂದೂ ಬಿಡಬಾರದು. ಈ ಜಗತ್ತಿನಲ್ಲಿ ಅತ್ಯಂತ ಸತ್ಯವಾದ ಅಸ್ತಿತ್ವವು ಒಂದೇ ಒಂದು ಇರುತ್ತದೆ. ಅದಕ್ಕೆ ನಾವು ಭಗವಂತ ಎಂದು ಅನ್ನುತ್ತೇವೆ. ಭಗವಂತನು ಅತ್ಯಂತ ಸೂಕ್ಷ್ಮನಿರುವುದರಿಂದ ಮನುಷ್ಯನ ವಿಚಾರವು ಅವನವರೆಗೆ ಮುಟ್ಟಲು ಶಕ್ಯವಿಲ್ಲ. ಮನುಷ್ಯನ ವಿಚಾರವು ಶಬ್ದಮಯವಾಗಿರುತ್ತದೆ. ಆದ್ದರಿಂದ ವಿಚಾರದ ಭೂಮಿಕೆಯ ಮೇಲೆ ನಿಂತು ಭಗವಂತನ ಕಲ್ಪನೆ ಮಾಡುವುದಕ್ಕೆ ಶಬ್ದವೇ ಸಾಧನವಾಗಿರುತ್ತದೆ. ಅದಕ್ಕೆ ಸಂತರು ನಾಮವೆಂದು ಹೇಳುತ್ತಾರೆ. ಯಾರ ಅಂತಃಕರಣದಲ್ಲಿ ನಾಮವಿರುತ್ತದೆಯೋ, ಅಂದರೆ ಯಾರ ಅಂತಃಕರಣದಲ್ಲಿ ಭಗವಂತನ ಬಗ್ಗೆ ಪ್ರೇಮವಿರುತ್ತದೆಯೋ, ಆಸ್ತಿಕ್ಯ ಬುದ್ಧಿ, ಭಾವ, ಶ್ರದ್ಧೆ ಇರುತ್ತದೆಯೋ ಅಲ್ಲಿ ಭಗವಂತನು ವಿಶೇಷವಾಗಿ ಪ್ರಕಟವಾದದ್ದು ಕಂಡುಬರುತ್ತದೆ. ಭಗವಂತನ ವಿಷಯದಲ್ಲಿ ಆಸ್ತಿಕ್ಯ ಬುದ್ಧಿ ಇರುವುದೆಂದರೆ ನಮ್ಮ ಸ್ವಂತದ ವಿಷಯದಲ್ಲಿ ನಾಸ್ತಿಕ್ಯ ಬುದ್ಧಿ ಇದ್ದಂತೆ. ಒಂದು ಓರೆಯಲ್ಲಿ ಎರಡು ಖಡ್ಗಗಳು ಕೂಡಲು ಶಕ್ಯವಿಲ್ಲ. ಅದರಂತೆ ಒಂದೇ ಅಂತಃಕರಣದಲ್ಲಿ ಭಗವಂತ ಹಾಗೂ ಅಹಂಕಾರ ಎರಡೂ ಇರಲು ಶಕ್ಯವಿಲ್ಲ. ಸಂತರು ಭಗವಂತನೊಂದಿಗೆ ತಾದಾತ್ಮ್ಯರಾಗಿರುತ್ತಾರೆ. ಭಗವಂತನ ನಾಮ ತೆಗೆದುಕೊಳ್ಳುವುದೆಂದರೆ ನಮ್ಮ ಕರ್ತೃತ್ವದ ಅಭಿಮಾನವನ್ನು ಕಡಿಮೆ ಮಾಡಿದಂತೆ. ನಾಮದಲ್ಲಿ ಪ್ರೇಮವು ಹೆಚ್ಚಾದಂತೆ ಕರ್ತೃತ್ವದ ಅಭಿಮಾನವು ಕಡಿಮೆಯಾಗುತ್ತದೆ. ಕರ್ತೃತ್ವವನ್ನು ಭಗವಂತನಿಗೆ ಒಪ್ಪಿಸುವುದರಿಂದ ನಮ್ಮ ಸ್ವಂತದ ಇಚ್ಛೆ ಉಳಿಯುವುದೇ ಇಲ್ಲ. ಎಲ್ಲಿ ಇಚ್ಛೆ ಇರುವುದಿಲ್ಲವೋ ಅಲ್ಲಿ ಯಶ ಅಪಯಶಗಳ ಮಹತ್ವ ಉಳಿಯುವುದಿಲ್ಲ. ಒಮ್ಮೆ ಸುಖ, ಒಮ್ಮೆ ದುಃಖ, ಒಮ್ಮೆ ಯಶ, ಒಮ್ಮೆ ಅಪಯಶ. ಇದು ಪ್ರಪಂಚದ ಧರ್ಮವೇ ಆಗಿರುತ್ತದೆ. ಇದನ್ನು ತಿಳಿದುಕೊಂಡು ನಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಯು ಅವನ ಇಚ್ಛೆಯಿಂದಲೇ ಹಾಗೂ ಅವನ ಸತ್ತೆಯಿಂದಲೇ ನಡೆಯುತ್ತದೆ ಎಂಬ ಅರಿವು ಯಾರ ಅಂತಃಕರಣದಲ್ಲಿ ಎಷ್ಟು ಹೆಚ್ಚಿಗೆ ಸ್ಥಿರವಾಗುತ್ತದೆಯೋ ಅವರಿಗೆ ಅಷ್ಟು ಹೆಚ್ಚಿಗೆ ಭಗವಂತನ ಅಸ್ತಿತ್ವದ ಅನುಭವವಾದಂತೆ. ನಾನು ಸತ್ಯವಲ್ಲ, ಭಗವಂತನೇ ಸತ್ಯ ಇರುತ್ತಾನೆ ಎಂದು ಹೇಳುವುದಕ್ಕೂ ಕೂಡ ಎಲ್ಲಿ ನಾನು ಎಂಬುವುದು ಉಳಿಯುವುದಿಲ್ಲವೋ ಅದೇ ನಿಜವಾದ ಪೂರ್ಣಾವಸ್ಥೆ. ಇಂಥ ಅವಸ್ಥೆಯಲ್ಲಿ ನಾನು ಅವನನ್ನು ತಿಳಿದಿರುತ್ತೇನೆ ಎಂಬುದು ಕೂಡ ಸಂಭವಿಸುವುದಿಲ್ಲ. ಸತ್ಪುರುಷರನ್ನು ತಿಳಿದುಕೊಳ್ಳುವುದಕ್ಕೆ ಹಾಗೂ ಅವರ ಭೇಟಿಯಾಗುವುದಕ್ಕೆ ಭಗವಂತನ ನಾಮವನ್ನು ತೆಗೆದುಕೊಳ್ಳುತ್ತಿರುವುದೇ ಉಪಾಯವಾಗಿರುತ್ತದೆ. ನಾಮ ತೆಗೆದುಕೊಳ್ಳುತ್ತಿರುವಾಗ ಸದಾಚರಣೆಯನ್ನು ಎಂದೂ ಬಿಡಬಾರದು. ನೀತಿಯ ಮರ್ಯಾದೆಯನ್ನು ಎಂದೂ ಮೀರಬಾರದು. ಎಂದೂ ನಿರಾಶರಾಗಬಾರದು. ದೇಹಕ್ಕೆ ವ್ಯರ್ಥ ಕಷ್ಟ ಕೊಡಬಾರದು. ಆದರೆ ಎಷ್ಟೇ ಕಷ್ಟ ಆದರೂ ಭಗವಂತನ ನಾಮವನ್ನು ಎಂದೂ ಬಿಡಬಾರದು. ಕರ್ತವ್ಯದ ಫಲವು ಪ್ರಾರಬ್ಧಾಧೀನವಾದುದರಿಂದ ಪ್ರಾಪ್ತವಾದ ಫಲದಲ್ಲಿ ಸಮಾಧಾನ ಹೊಂದಬೇಕು. ಇಷ್ಟೇ ಅಲ್ಲದೆ ಭಗವಂತನ ಸತ್ತೆಯಿಂದಲೇ ಜಗತ್ತಿನ ಎಲ್ಲ ಸೂತ್ರಗಳು ನಡೆದಿರುತ್ತವೆ. ಆದ್ದರಿಂದ ಪ್ರಾರಬ್ಧವೂ ಕೂಡ ಅವನ ಕಣ್ಣು ಮುಂದೆಯೇ ಕಾರ್ಯ ಮಾಡುತ್ತಿರುತ್ತದೆ. ನಾಮ ತೆಗೆದುಕೊಳ್ಳುವುದೆಂದರೆ ಸರ್ವಸ್ವವನ್ನು ಸಮರ್ಪಣ ಮಾಡಿದಂತೆ ಇರುತ್ತದೆ. ದೊಡ್ಡ ದೊಡ್ಡ ಅಧಿಕಾರಿಗಳು ತಮ್ಮ ರುಜುವಾತಿನ ಶಿಕ್ಕ ಮಾಡಿಸಿರುತ್ತಾರೆ. ಅದು ಯಾರ ಕೈಯಲ್ಲಿ ಇರುತ್ತದೆಯೋ ಅವನು ಆ ಅಧಿಕಾರಿಯಷ್ಟೇ ಕಾರ್ಯವನ್ನು ಮಾಡಿಸಿಕೊಳ್ಳಬಲ್ಲನು. ಇದೇ ಪದ್ಧತಿಯು ಭಗವಂತನ ವಿಷಯದಲ್ಲಿಯೂ ಅನ್ವಯಿಸುತ್ತದೆ. ಯಾವ ಕಾರ್ಯವನ್ನು ಸ್ವತಃ ಭಗವಂತನು ಮಾಡುತ್ತಾನೋ ಆ ಕಾರ್ಯವನ್ನು ಅವನ ಹೆಸರಿನ ಶಿಕ್ಕಾದಂತಿರುವ ಅವನ ನಾಮವೂ ಮಾಡುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.